ಹಲೋ ಗಾಯ್ಸ್, ಎಲ್ರಿಗೂ ಸ್ವಾಗತ ತ್ರಿಬಲ್ ಒನ್ ಫ್ಯಾಕ್ಟ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ನಾನು ಸಹ. ಮುಂದೆ ವಿಡಿಯೋ ಹೋಗೋಣ ಗಾಯ್ಸ್. ಇವತ್ತು ಕ್ರಿಸ್ಮಸ್ ಅಲ್ವಾ, ಹಂಗಾಗಿ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರು ಒನ್ ಡೇ ಟ್ರಿಪ್ಪು ಪ್ಲ್ಯಾನ್ ಮಾಡಬೇಕಾದ್ರೆ ತುಂಬ ಲಾಂಗ್ ಹೋಗಬೇಕು, ಆ ಥರ ಈ ಥರ ಅಂತಂದರೆ ತುಂಬ ಪ್ಲ್ಯಾನ್ ಮಾಡಿರ್ತಾರೆ. ಆದರೆ ಒನ್ ಡೇ ಟ್ರಿಪ್ಪು ನಮ್ಮ ಕುಣಿಗಲ್ಗೆ ಹೋಗೋ ರೋಡಲ್ಲಿ ಪಂಚಮುಖಿ ದೇವಸ್ಥಾನ ಅಂತ ಇದೆ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆ ಪಂಚಮುಖಿ ದೇವಸ್ಥಾನ ನಮ್ಮ ವಿಶ್ವದಲ್ಲಿ ಅತಿ ದೊಡ್ಡ ವಿಗ್ರಹ ಆಂಜನೇಯ ದೇವಸ್ಥಾನ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಪಂಚಮುಖಿ ದೇವಸ್ಥಾನದಲ್ಲಿ. ಅಲ್ಲಿ ಹೋಗಿದ ತಕ್ಷಣ ಏನೋ ನನಗೆ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಕ್ಕುತ್ತೆ, ಸಿಕ್ತು. ಗೈಸ್, ನಿಮ್ಗೆ ಏನಾದರೂ ಹೋಗಬೇಕು ಅಂತ ಅನಿಸಿದ್ರೆ ತುಮಕೂರು ಹೈವೇಯಲ್ಲಿ ಪಂಚಮುಖಿ ದೇವಸ್ಥಾನ ಕುಣಿಗಲ್ ಹತ್ರ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ದರೆ ಇನ್ನೂ ನೋಡಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಪಂಚಮುಖಿ ಆಂಜನೇಯ ದೇವಸ್ಥಾನ. ಅಲ್ಲಿಗೆ ಹೋಗಿದ ತಕ್ಷಣ ನನಗೆ ಏನೋ ಒಂಥರ ಮೈಂಡ್ ರಿಲೀಫ್ ಅಂತ ಅನ್ನಿಸ್ತು, ಟೆನ್ಷನ್ಸ್ ಎಲ್ಲ ಮೈಂಡ್ ರಿಲೀಫ್ ಅಂತ ಅನ್ನಿಸ್ತು, ಯಾವ ಟೆನ್ಷನ್ನೂ ಇರೋದಿಲ್ಲ. ಅಷ್ಟು ಕೂಲ್ ಮೈಂಡ್ಸೆಟ್ ಅಲ್ಲಿ ಅಲ್ಲಿಗೆ ಹೋಗಿದ ತಕ್ಷಣ ಆಗುತ್ತೆ. ಏಕೆಂದರೆ ಪಂಚಮುಖಿ ಅಪ್ಪ ಈ ಹೆಸರಲ್ಲೇ ಇದೆ ಪಂಚಮುಖಿ ಅಂತ ಹೇಳಿ. ಹಾಗಾಗಿ ಪ್ರತಿಯೊಬ್ಬರೂ ಯೂತ್ಸ್ ಆಗಿರ್ಬೋದು, ಒನ್ ಡೇ ಟ್ರಿಪ್ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಇಲ್ಲಿಗೆ ಹೋಗ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ. ನಾವು ಹೋದಾಗ ಎಲ್ಲ ಇನ್ನೂ ಏನೋ ರೀಇನಾಗ್ರೇಷನ್ ಮಾಡೋದಕ್ಕೆ ಎಲ್ಲ ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ರು, ಹೊಸ ಹೊಸ ಬಿಲ್ಡಿಂಗ್ಸ್ ಎಲ್ಲ ಕಟ್ತಾಯಿದ್ರು. ಮೈನ್ ರೋಡಿಂದ ಕಾಣುತ್ತೆ, ಬಟ್ ಹತ್ರದಿಂದ ಹೋಗಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆಂಜನೇಯ ಫುಲ್ಲು ನಿಂತಿರೋದು ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ದರೆ ಇನ್ನು ಅಲ್ಲಿಂದ ಬಿಟ್ಟು ಬರಲಿಕ್ಕೇ ಮನಸ್ಸಾಗಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ಹೋಗಬೇಕು ಅಂತ ಹೇಳಿ ನಮ್ಮ ಹುಡುಗರೆಲ್ಲ ಪ್ಲ್ಯಾನ್ ಮಾಡಿದ್ರು. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಒಂಥರ ಆನಂದ, ಕಣ್ಣಿಗೆ ಸಂತೋಷ. ನಮ್ಮ ಇಡೀ ವರ್ಲ್ಡಲ್ಲೇ ಫಸ್ಟ್ ಸ್ಥಾನದಲ್ಲಿದೆ ಈ ಆಂಜನೇಯ ದೇವಸ್ಥಾನ. ಅಲ್ಲಿಂದ ಮುಗಿಸ್ಕೊಂಡು, ಏಕೆಂದರೆ ಒನ್ ಡೇ ಟ್ರಿಪ್ ಅಲ್ವಾ, ಹಂಗಾಗಿ ಬೇರೆ ಕಡೆ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ತುಂಬ ವರ್ಷಗಳ ಕಾಲ ತುಂಬ ಹಳೇದು ಇದು ದೇವಸ್ಥಾನ. ನಾವು ಹೊರಗಡೆ ದೇಶಕ್ಕೆ ಹೋಗಿ ಅಲ್ಲಿ ಇಲ್ಲಿ ತುಂಬ ಅಂದರೆ ತುಂಬ ಟ್ರಿಪ್ಪೆಲ್ಲ ಮಾಡ್ತೀವಿ. ಎಷ್ಟು ಟ್ರಿಪ್ಸ್ ಮಾಡಿದ್ರೂ ಸಹ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನಗಳನ್ನ ನಾವು ನೋಡೋದೇ ಇಲ್ಲ. ನಮ್ಮ ಕರ್ನಾಟಕದಲ್ಲಿರೋ ದೇವಸ್ಥಾನಗಳನ್ನ ನೋಡಬೇಕಾದ್ರೇ ಎರಡು ತಿಂಗಳು ಬೇಕು, ಎರಡರಿಂದ ಮೂರು ತಿಂಗಳು ಬೇಕಾಗುತ್ತೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕನ ಫಸ್ಟು ಸುತ್ತಿ ಆಮೇಲೆ ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ನಿಮಗೂ ಒಂಥರ ನೆಮ್ ಇದೇ ಸಿಗುತ್ತೆ, ಏನು ಖುಷಿ ಸಿಗುತ್ತೆ.
ಅಲ್ಲಿಂದ ಪಂಚಮುಖಿ ಮುಗಿಸ್ಕೊಂಡಿದ ತಕ್ಷಣ ನಾವು ಸಿದ್ದೇಶ್ವರ ಬೆಟ್ಟ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ್ವಿ. ಸಿದ್ದೇಶ್ವರ ದೇವಸ್ಥಾನಕ್ಕೆ ಅಲ್ಲಿ ಸಿದ್ದೇಶ್ವರ ದೇವಸ್ಥಾನ ಅಲ್ಲಿಂದ ಮುಗಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋದ್ವಿ. ಅಲ್ಲಿ ನೋಡ್ತಿದ್ರೆ ತುಂಬ ಹಳೇ, ಸುಮಾರು ಐನೂರು ಸಾವಿರ ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳಿವು. ಆಗಿನ ಕಾಲದಲ್ಲೇ ಇಷ್ಟೊಂದು ಟೆಕ್ನಾಲಜಿನ ಬಳಸಿ ಕಟ್ಟಿದ್ದಾರೆ ದೇವಸ್ಥಾನಗಳನ್ನ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಒಂಥರ ಆನಂದ. ಇಲ್ಲಿ ಸಹ ಇನ್ನೂ ಇನಾಗ್ರೇಷನ್ ನಡೀತಾ ಇತ್ತು, ಏನೋ ರೀ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ, ಏನೋ ಎಲ್ಲ ಡೆಮಾಲಿಷ್ ಮಾಡಿ ಮೇಲ್ಗಡೆ ಎಲ್ಲ ವಿಗ್ರಹಗಳನ್ನೆಲ್ಲ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಹಿಂದಿನ ಕಾಲದಲ್ಲೇ ಇಷ್ಟು ಪರಿಶ್ರಮ, ಇಷ್ಟು ಶ್ರಮ ಕೊಟ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಪ್ರತಿಯೊಬ್ಬರೂ ನಮ್ಮ ದೇವಸ್ಥಾನಗಳನ್ನ, ಹಿಂದೂ ಧರ್ಮನ ಬೆಳೆಸಬೇಕು, ಹಿಂದೂ ಧರ್ಮದ ಬಗ್ಗೆ ತಿಳ್ಕೊಬೇಕು, ಪ್ರತಿಯೊಬ್ಬರೂ ಸಹ ನೋಡಬೇಕಾಗಿರ್ತಕ್ಕಂಥ ದೇವಸ್ಥಾನಗಳು. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಆದಿಚುಂಚನಗಿರಿಗೆ ಬಂದ್ವಿ. ಆದಿಚುಂಚನಗಿರಿಯಲ್ಲಿ ದೇವಸ್ಥಾನಗಳು ಇದ್ದಾವೆ. ಅಲ್ಲಿಂದ ಮುಗಿಸ್ಕೊಂಡು ಆದಿಚುಂಚನಗಿರಿಯಲ್ಲಿ ಆಶ್ರಮ ಇದೆ, ದೇವಸ್ಥಾನ ಇದೆ, ಗಣೇಶ ದೇವಸ್ಥಾನ ಇದೆ, ಅಲ್ಲಿ ಆಂಜನೇಯ ದೇವಸ್ಥಾನ ಇದೆ, ಚಿಕ್ಕ ಚಿಕ್ಕ ಗುಡಿಗಳಿದ್ದಾವೆ. ನೋಡ್ಬೇಕಾಗಿರೋ ದೇವಸ್ಥಾನಗಳು ತುಂಬಾ ತುಂಬ ಇದ್ದಾವೆ. ಯಾರು ಮಿಸ್ ಮಾಡ್ಕೋಬೇಡಿ, ಕೊನೆವರೆಗೂ ನೋಡಿ ವಿಡಿಯೋನ. ಯಾಕೆಂದರೆ ಇನ್ನೊಂದೇನೆಂದರೆ ವೀಡಿಯೋ ಸ್ಪೀಡಾಗಿ ಬರುತ್ತೆ, ಯಾಕೆಂದರೆ ಅಷ್ಟು ಗೊತ್ತಿರಲಿಲ್ಲ ಅವಾಗ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಗೊತ್ತಾಗಿದೆ ಯಾವ ಥರ ವೀಡಿಯೋ ಮಾಡಬೇಕು, ಹೆಂಗೆ ಮಾಡಬೇಕು, ದೇವಸ್ಥಾನಗಳ ಹತ್ರ ಹೋದರೆ ಯಾವ ಥರ ಮಾಡಬೇಕು. ಏಕೆ ಇನ್ನು ಇನ್ನೊಂದು ಏನಂದರೆ ವಿಷಯ, ದೇವಸ್ಥಾನದ ಒಳಗಡೆ ಯಾರೂ ಸಹ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ಬಿಡಲ್ಲ. ನಮ್ಮ ಆದಿಚುಂಚನಗಿರಿಯಲ್ಲಿ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಆ ಥರ ಇದ್ದಾವೆ. ಏಕೆಂದರೆ ಆ ಥರ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನೋಡೋಂಥ ಪ್ಲೇಸುಗಳು ತುಂಬ ಇದ್ದಾವೆ, ನೋಡಿ ಫಸ್ಟು ನೋಡಿ ನಮ್ಮ ದೇವಸ್ಥಾನಗಳು ಹೆಂಗಿದೆ ಅಂತಂದರೆ ನೋಡೋಕ್ಕೆ ಒಂಥರ ಕಣ್ಣಿಗೆ ಆನಂದ. ಇದು ತುಂಬ ಹಳೆಯ ಹಳೆಯದು ಐನೂರು ಸಾವಿರ ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ವಿಗ್ರಹಗಳು, ದೇವಸ್ಥಾನಗಳು. ಇಲ್ಲಿಂದ ಮುಗಿಸ್ಕೊಂಡು ಮೇಲ್ಗಡೆ ಈ ದೇವಸ್ಥಾನ ವೀರಭದ್ರೇಶ್ವರ ಅಂತ ಏನೋ ಇದೆ. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಎಗೇನ್ ಹೊರಗಡೆಗೆ ಬಂದ್ವಿ. ಹೊರಗಡೆ ವ್ಯೂ ನೋಡ್ತಾ ಇದ್ರೆ ನಮ್ಮ ಆದಿಚುಂಚನಗಿರಿ ಬೆಟ್ಟ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಗಾಯ್ಸ್. ನೋಡೋದಕ್ಕೆ ಒಂಥರ ಕಣ್ಣಿಗೆ ಆನಂದ. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಮೇಲೆ ಹೋದ್ವಿ. ಮೇಲೆ ಹೋದ್ರೆ ಅಲ್ಲಿ ಚಿಕ್ಕದಾಗಿ ಒಂದು ಈಶ್ವರನ ವಿಗ್ರಹ ಇದೆ. ಆ ಈಶ್ವರನ ವಿಗ್ರಹದಲ್ಲಿ ಅಲ್ಲಿ ಹೋಗಿ ಕುತ್ಕೊಂಡ ತಕ್ಷಣ ಒಂದು ತಣ್ಣಗಾಗ್ಬಿಡುತ್ತೆ. ಏಕೆಂದರೆ ಕಲ್ಲಿನೊಳಗಡೆ ಆ ವಿಶ್ ಈಶ್ವರನ ವಿಗ್ರಹ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಅಲ್ಲಿಂದ ಮುಗಿಸ್ಕೊಂಡು ಕೆಳಗಡೆಗೆ ಬಂದರೆ ಕೆಳಗಡೆ ನಮ್ಮ ಗಣೇಶನ ವಿಗ್ರಹ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರೋದಂತೆ. ಅದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಟೆಂಪಲ್ಲು, ಸಾಯಿ ಸಾಯಿಬಾಬಾ ಟೆಂಪಲ್ ಅಂತ ಅನಿಸುತ್ತೆ. ಒಳಗಡೆಗೆ ಬಿಟ್ಟಿಲ್ಲ ನಮಗೆ. ಒಳಗಡೆಗೆ ಏನಾದ್ರು ಹೋಗ್ಬೇಕಾದ್ರೆ ಏನೋ ರೂಲ್ಸ್ಗಳಿದಾವಂತೆ, ನಮಗೆ ಗೊತ್ತಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಕೆಳಗಡೆಗೆ ಬಂದ್ವಿ.
ಕೆಳಗಡೆಗೆ ಬಂದರೆ ಒಂದೊಂದು ವಿಗ್ರಹನೂ ಒಂದೊಂದು ಕಥೆನ ಹೇಳುತ್ತೆ. ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇಲ್ಲೆಲ್ಲ ವಿಡಿಯೋ ಮಾಡೋಕೆ ಅಲೋ ಇಲ್ಲ, ಆದ್ರೂ ಮಾಡಿಬಿಟ್ಟೆ, ಕಾಣಿಸ್ದಂಗೆ ವಿಡಿಯೋ ಮಾಡಿದೆ. ಗೈಸ್, ಪ್ರತಿಯೊಬ್ಬರೂ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನ, ಕರ್ನಾಟಕದಲ್ಲಿರ್ತಕ್ಕಂಥ ಪ್ಲೇಸಸ್ನ ನೋಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. ಅವಾಗೇ ನಮ್ಮ ಕರ್ನಾಟಕ ಎಲ್ಲಿದೆ, ಎಲ್ಲಿ ತನಕ ಹೋಗ್ತಾ ಇದೆ ಅಂತ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ ಗಾಯ್ಸ್, ಪ್ರತಿಯೊಬ್ಬರು ನೋಡಿ. ಪ್ರತಿಯೊಬ್ಬರು ಸಹ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬನ್ನಿ. ನಮ್ಮ ಹಿಂದೂ ಧರ್ಮನ ಮುಂದೆ ಎತ್ಕೊಂಡು ಹೋಗೋಣ. Thank you, thank you so much, thank you so much for watching my video. Please subscribe ಮಾಡ್ಕೊಳ್ಳಿ ನನ್ನ.